ಬಸವರಾಜ್ ಗುಡ್ಡಪ್ಪನವರು ಎಲ್ಲ ಹಾಸ್ಯ ಕಲಾವಿದರು ಬಂದು ಮಾತಾಡಿದ ಮೇಲೆ ನಿಮ್ಮ ಎಲ್ಲರಿಗೂ ನಗು ಬರುತ್ತೆ ಆದ್ರೆ ಈ ಹಾಸ್ಯ ಕಲಾವಿದನ ನೋಡಿದ್ರೆ ನಗು ಬಂದು ಬರುತ್ತೆ ಅಂತಹ ಒಬ್ಬ ವಿಶೇಷವಾದಂತಹ ಹಾಸ್ಯ ಕಲಾವಿದರು ಇವರಿಗೆ ತಾವು ಎಲ್ಲರೂ ಕೂಡ ನೋಡಿರ್ತೀರಿ ಕಲರ್ಸ್ ಕನ್ನಡ ವಾಹಿನಿಯ ಮಜಾ ಭಾರತ ಮಜಾ ಟಾಕೀಸು ಕಾಮಿಡಿ ಕಂಪನಿ ಹೀಗೆ ಗಿಚ್ ಗಿಲಿಗಿಲಿ ಅನೇಕ ಟಿವಿ ಮಾಧ್ಯಮದಲ್ಲಿ ಹಾಗೆ ಎಂಟತ್ತು ಸಿನಿಮಾಗಳಲ್ಲಿ ನಟಿಸಿರುವಂತಹ ನಮ್ಮ ಹುಬ್ಬಳ್ಳಿ ಧಾರವಾಡದ ಹಾಸ್ಯ ಕಲಾವಿದರು ನಟ ಹಾಸ್ಯ ಕಲಾವಿದ ಬಸವರಾಜ್ ಗುಡ್ಡಪ್ಪನವರು ಒಮ್ಮೆ ಜೋರಾದಂತಹ ಚಪ್ಪಾಳಿಯನ್ನು ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೀವಿ ಈಗ ನಿಮ್ಮದೇ ಬಸವರಾಜ್ ಗುಡಪ್ಪನವ್ರು ಹಲೋ ಅಣ್ಣ ಸ್ವಲ್ಪ ಎಕೋ ತೆಗದ್ ಬಿಡ್ರಿ ಸ್ವಲ್ಪ ಯಾಕೋನೇ ಇಲ್ಲ ಬಹಳ ಚಲೋ ಆಗ್ತದೆ ಯಾಕೆ ಯಾಕೋ ತೆಗಿ ಅಂತಂದ್ರೆ ಅದ್ಭುತವಾಗಿ ಹಾಡೋರಿಗೆ ಅದ್ಭುತವಾಗಿ ಆ್ಯಂಕರಿಂಗ್ ಮಾಡೋರಿಗೆ ಯಾಕೋ ಬೇಕು ನಮ್ಮಂಗೆ ಕತ್ತಿ ಹಂಗೆ ಹೋದ್ರೆ ಅವ್ರಿಗೆ ಯಾಕೋ ಬೇಡ ಯಾಕಂದ್ರೆ ನಾವು ಮೊದಲಕ್ಕ ಕತ್ತಂಗೆ ಓದಿರ್ತೀವಿ ಆಮೇಲೆ ನಾವು ನಿಮ್ಗೆ ನಿಮಗೆ ಮೂರು ಮೂರು ಸಲ ಮೂರು ಮೂರು ಸಲ ಓದಿದಂಗೆ ಆಗಬಾರ್ದು ಅದಕ್ಕೆ ಯಾಕೊತ್ತಗೆ ಅಂತ ಹೇಳಿದ್ವಿ ಧನ್ಯವಾದಗಳು ಮೊದಲಿಗೆ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಜಗಜ್ಯೋತಿ ಜಗತ್ತಿಗೆ ಗುರುವಾಗಿ ನಿಂತಹ ಏನ ಆರಾಧ್ಯ ದೈವ ಬಸವೇಶ್ವರನ ಮನದಲ್ಲಿ ನೆನೆಯುತ್ತಾ ವೇದಿಕೆ ಮೇಲಿರುವಂತಹ ಎಲ್ಲ ಗುರುವೊಂದರಿಗೆ ಅವರ ಪಾದಗಳಿಗೆ ಪೊರಮಟ್ಟು ಜೊತೆಗೆ ವೇದಿಕೆ ಮುಂಭಾಗದಲ್ಲಿರುವಂಥ ತಮ್ಮೆಲ್ಲರ ಪಾದಗಳಿಗೆ ಪೊರಮಟ್ಟು ನನ್ನ ತೊದಲು ನುಡಿಗಳನ್ನು ಆರಂಭ ಮಾಡ್ತಾ ಇದ್ದೀನಿ ನನಗೆ ನಮ್ಮ ರಾಜಕಾರಣವರು ಭಾರಿ ಚಂದ ಸ್ವಾಗತ ಮಾಡಿದ್ರು ಭಾಳ ಖುಷಿ ಆಯ್ತು ನಿನ್ನೆ ಒಂದು ಒಂದುವರೆಗೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ರೀ ಅಲ್ಲೊಬ್ಬರು ಆ್ಯಂಕ್ರಿಂಗ್ ಮಾಡೋರು ಬಿಲ್ಡಪ್ ಕೊಡೋದು ತಡಿ ಅಂತ ಕಾರಣ ನನ್ನ ವೇದಿಕೆ ಮೇಲೆ ಭಾಳ ಚಂದ ಕರೆದ್ರೆ ಈಗ ಖ್ಯಾತ ಮಜಾ ಭಾರತದ ಹಾಸ್ಯ ಕಲಾವಿದರು ಬರ್ತಾರ ಅವ್ರು ನಿಮ್ಮನ್ನ ಹೆಂಗ ನಗಸ್ತಾರಪ್ಪ ಅಂದ್ರ ನಕ್ ನಕ್ ನೀವು ಹೊಟ್ಟೆ ನೋವು ಸತ್ತ ಹಾಕಿರಿ ಅಂದ್ಬಿಟ್ಟ ಒಂದಿ ಮೆಟ್ಲ ಹತ್ತಿದ್ದೆ ಎದಿ ದಸಕ ಅಂದಿತ್ ನಂದ್ ಆದ್ರೂ ಧೈರ್ಯ ಮಾಡಿ ಮ್ಯಾಲ ಹತ್ತಿದನ ಮೈಕ್ ಹಿಡ್ಕೊಂಡೆ ಮಹಾಜನಗಳೇ ಅಂತಿದ್ನಿ ಆ ಊರಿಗೆ ಊರಿಗೋಗಿ ಹೊಸದಾಗಿ ಸೊಸಿ ಬಂದಿದ್ರಿ ಅಕ್ಕಿ ಬಂದಕ್ಕೆ ಎದ್ ನಿಂತ ಅಣ್ಣಾರ ನೀವು ನಗಶಿರ್ಕಾರ ಹೊಟ್ಟೆನೂ ಆಗಿ ಅಂದ್ಲಕ್ಕಿ ಅನ್ಲಕ್ಕ ಯಾಕಯ್ಯಾವಲ್ನ ಅಯ್ಯ್ ಇಲ್ರಿ ಹೇಳ್ರಿ ಬೇಕಾಗೆ ಅಂದ್ಲು ಅಂದ್ಲ ಆ ಕಡೆ ಈ ಕಡೆ ನೋಡಿ ನೀವು ನಮ್ಮ ರಾಜಕಾರಣ ಹ್ಞೂ ಅಂದ ಹೂ ಯಾವ್ವ ಸಾಯ್ತಾರಿ ಯಾಕನ್ನಿ ತಡ್ರಿ ನಾ ಮನೆಗೆ ಹೊಕ್ಕ ನೀ ನಮ್ಮ ಹತ್ತಿನ ಕಳಿಸ್ತಾನಿ ಅಂದ್ಲಕ್ಕಿ ಇಂತಾವ್ ಬಾಳ ಅಕ್ಕವ್ರಿ ಅಂದ್ರ ಅಕ್ಕಿಗೆ ಬದುಕಬೇಕನ್ನೋ ಆಸೆ ಭಾಳ ಐತಿ ಅವ್ರ ಹತ್ತಿ ಅನ್ನೋ ಆಸೆನೂ ಭಾಳ ಐತಿ ಕೆಲವೊಂದ್ ಕಡೆ ಊರಾಕೇಳ್ತ ನೀವ್ ಯಾರ ಹಂಗ ಮಾಡ್ರಿ ಅಂತ ಇಲ್ಲಿ ಬಿಡ್ರಿ ನಾವ್ ಜೊತೆಗೆ ಕರ್ಕೊಂಡ್ ಬಂದ್ ಏನಕತ್ ನೋಡೇ ಬಿಡು ಇಲ್ಲೇ ಅಂತೇಳಿ ಸ್ನೇಹಿತರೆ ಮೊದಲಿಗೆ ನಮ್ಮ ಅವರು ಭಾರಿ ಚಂದ ಮಿಮಿಕ್ರಿಯನ್ ಮಾಡ್ತಾರೆ ಅವ್ರಿಗೆ ಸಮಯ ಸಿಕ್ಕಿಲ್ಲ ದಯವಿಟ್ಟು ತಾವು ಮಮಿಕ್ರಿ ಓ ನಾಳೆ ಅವ್ರು ನಾಳೆ ಸ್ಟಾಕ್ ಮಾಡ್ಕೋಕತ್ತಾರೆ ಇವತ್ತು ಫಸ್ಟ್ ನಮ್ಮನ್ನು ಉಳ್ಳ್ಯಾಡಿಸಿ ನಾಳೆದು ಅವರು ಸ್ಟಾಕು ಗುರುಗಳು ಭಾಳ ಚಂದ ಹೇಳಾಕತ್ತಿದ್ರೆ ನಾವು ನಮ್ಮ ಸಂಸ್ಕೃತಿಯನ್ನು ಬಿಡಬಾರ್ದು ಅಂತೇಳಿ ಯಾಕೆ ನಾವು ನಮ್ಮ ಸಂಸ್ಕೃತಿಯನ್ನು ಬಿಡಬಾರ್ದು ಅಂದ್ರೆ ನಮ್ಮ ಸಂಸ್ಕೃತಿಯೊಳಗೆ ನಮ್ಮ ಅಜ್ಜ ಅದಾನ ನಮ್ಮ ಅವ್ವ ಅದಾಳ ನಮ್ಮ ಅಪ್ಪ ಆದ ಈ ನಮ್ಮ ಅವ್ವ ಅಪ್ಪ ಸ್ವಾದ್ರತಿ ಸ್ವಾದ್ರ ಮಾವ ಕಾಕ ಚಿಗವ್ವ ಇವೆಲ್ಲ ಪದಗಳನ್ನು ಎರಡೇ ಪದ ತಿಂದ್ಬಿಟ್ಟವು ಅಂಕಲ್ ಮತ್ತು ಆಂಟಿ ಬಂದಾವು ಬಂದಾವು ಇಡೀ ನಮ್ಮ ಸಂಪ್ರದಾಯನ ತಿಂದು ಸ್ವಾದ್ರ ಹತ್ತಿ ಇರ್ಲಿ ಬರೀ ಸಣ್ಣ ಹತ್ತಿರಲಿ ಯಾರ ಇರ್ಲಿ ಯಾರವ್ರು ಐ ಅಂಟಿ ಐ ಅಂಟಿ ಮಾವ ಯಾರು ಸ್ವಾದ್ರ ಮಾವ ಯಾರು ಅಕ್ಕನ ಗಂಡ ಯಾರು ಇವ್ ಯಾರ ಗೊತ್ತಿಲ್ಲ ಅಂಕಲ್ ಅಂತ ಹೇಳಿ ಮ್ಯಾಗ ಮೂರ್ಕಲ್ ಅಂಕಲ್ ಅಂಟಿ ಅನ್ನೋದು ಹೋಗಿ ಹೋಗಿ ಅತ್ತಿ ಮಾವ ಇವೆಲ್ಲ ಸಂಬಂಧಗಳ ಸತ್ ಬಿಟ್ಟಾವ್ರಿ ನೋಡ್ರಿ ನೀವು ಮೊದ್ಲು ನಮ್ಮ ಹಳೆ ಸಂಪ್ರದಾಯಗಳು ಎಂತ ಚಂದಿದ್ದು ಯಾಕೆ ನಮಗೆ ಪೂಜೆ ಗುರುಗಳು ಅತ್ಯತ್ತು ಸಂಪ್ರದಾಯಗಳ ಬಗ್ಗೆ ಯಾಕೆ ಹೇಳಕತ್ತಾರಂದ್ರ ಅದನ್ನೆಲ್ಲ ಮರ್ತು ಬಿಟ್ಟು ನಾವು ಇಂಥ ಚಂದನ ವೇದಿಕೆ ಹಾಕಿ ಬಸವ ತತ್ವಗಳನ್ನ ತಮಗೆ ತಿಳಿಸಿ ಜೀವನ ಉದ್ಧಾರ ಆಗ್ಲಿ ಅಂತ ನಾವು ಹೇಳ್ತಿರ್ತೇವಿ ಅಲ್ಲ ಡ್ಯಾಡವ್ರ ಏನ್ಲಿ ಅದು ಏನ ಫಂಕ್ಷನ್ ನಡ್ದಂತ ಡಿಜೆ ಡಿಜೆ ಏ ಅಂತದೆಲ್ಲ ಏನೇ ಡಿಜೆ ಅಂದ್ರೆ ನಾವ್ ಯಾಕಲ್ಪ ಈಗೀ ಕಾಲ ಬಂದೈತಿ ಡಿ ಜೆ ಸಂಸ್ಕೃತಿ ಒಂದು ಬಂದ್ಬಿಟ್ಟೈತಿ ನಾ ಹೋದಲ್ಲೆಲ್ಲ ಗುರುಗಳ ನಾ ಹೋದಲ್ಲೆಲ್ಲ ಹಳ್ಳಿಗಳಲ್ಲಿ ರೀ ಆ ಡಿ ಜೆದಾಗ ಅದು ಏನು ಅರ್ಥ ಆಕತ್ತೋ ಏನು ನನಗೂ ಒಂದ್ ಗೊತ್ತಿರಲೋ ಇವತ್ತು ನಾಳೆ ಸಾಯು ಪೇಶಂಟ್ ಒದ್ಯಾಡ್ದಂಗ ಇರ್ತತ್ತದ ಡಿ ಜೆ ಹಾಡು ಅದಕ್ಕೆ ನಮ್ಗೆ ಅಭಿಮಾನಿಗಳು ಬಹಳ ಜನ ಅದೇ ಯಾರ ಎದ್ ಕುಂತ್ಕಾರ ಮೂಲೆಯ ಕುಂತ್ಕೊಂಡ್ ಒಂದ್ ನಮ್ಮ ಮೌಗಳು ಬಹಳ ಚಂದ್ ಹಿಂಗ್ ತಲೆಮ ಹಿಂಗ ಸರಗ್ ಹಾಕೊಂಡೆ ಒಂದ್ ಸೋಬಾನಿ ಪದ ಹಾಡಕ ಚಲೋ ಮಾಡಿದ್ರು ನೋಡಿಕಿ ಇದ್ರದ ಹಿಂಗ ಮನೆಯಾಗ ನಮ್ನ ಶಾಂತಿ ಬಿಡದ ಇಲ್ಲ ಇದ್ರಿ ಇದನ್ನ ಸೋಬಾನಿ ಪದ ಇಂಥ ನಮ್ಮ ಹಳೆ ಪದ ಈಗ ನೀವು ಸಣ್ಣ ಮಕ್ಕಳನ್ನ ಕೇಳ್ರಿ ನೀವು ಹಂತಿ ಪದ ಅಂದ್ರೇನು ಗಿಗಿ ಪದ ಅಂದ್ರೇನು ಡೊಳ್ಳಿನ ಪದ ಅಂದ್ರೇನು ಹಂಗ ಅಂದ್ರಿ ಏನ ಹೂ ಅಂತ ಕೇಳ್ತಾವ್ ಮೊದಲೆಲ್ಲ ಹಂಗೆ ನೋಡ್ರಿ ಕಾಮಣ್ಣನ ಹಬ್ಬದಾಗ ರಾತ್ರಿ ಎಲ್ಲ ಕಾಮಣ್ಣನ ಸುಡ್ಬೇಕಾದ್ರೆ ಅದ್ಭುತವಾಗಿ ಹಾಡ್ತಿದ್ರು ಅದೆಲ್ಲ ಹೋಲ್ರಿ ನಿಮ್ಗೆ ನಮಗೆ ಗೊತ್ತಿರುವಂಥ ಸೋಬಾನಿ ಪದಗಳು ಎಷ್ಟು ಫೇಮಸ್ ಭಾಳ ಅಂದ್ರೆ ಭಾಳ ಕೆಟ್ಟ ಬಿಟ್ಟೈತ್ರಿ ಮನೆ ನಾನು ನನ್ನ ಗೆಳೆಯನ್ ಮದ್ವೆ ಹೋಗೇನಿ ಅವ ಅಲ್ಲಿ ತಾಳಿ ಕಟ್ಟಕತ್ತ ಇಲ್ಲಿ ಇವ್ರು ಹಾಡ್ ಚಲೋ ಬಿಟ್ಬಿಡ ಬಿಟ್ಬಿಡ ನನ್ನ ಅಂದ್ರೆ ಏನು ಕಟ್ಟುದು ಬ್ಯಾಡ ಅಂತ ಹೋಗಂಥೇಳಕತ್ತಾರ ಹೆಂಗ ಇವರು ಅದು ಬಿಡ್ರಿ

ಮುತ್ತೈದ್ಯಾರ ಎಲ್ಲ ಸೇರೇ ಅಯ್ಯ ಸುಮ್ಮನೆ ಕುಂತಿರಲ್ಲ ಯವ ಹ್ಞೂ ಸೋಯ ನೀರೇ ಸೋಬಾಣವ ನೀರೇ ನೀ ಬಾರ ಕಲ್ಲವನಿ ಬಾರ ನೋಡ್ರಿ ಎಂಥ ಚಂದ ಒಳ್ಳೆ ಸಂಸ್ಕೃತಿ ಐತಿ ಮೂರು ಮುತ್ತಿನ ಗಿನಿ ಒಂದೊಂದು ಪದಗಳು ಸಾವಿರ ಸಾವಿರ ಅರ್ಥಗಳನ್ನು ಹೊಂದಿದಂತಾವ್ ಅಂತಾವೆಲ್ಲ ಬಿಡ್ತೇವೀ ಡಿ ಜೆದಾಗ ಹಾಕಿ ಬಿಟ್ಟೇವು ನಾವು ಅದು ಇದು ಬಿಡ್ರಿ ನೀವು ಮೊದಲು ಎಂಥ ಚಂದ ಒಡಪ್ ಗಂಡನ ಹೆಸರು ಒಡಬ್ ಕಟ್ಟಿ ಹೇಳ್ತಿದ್ರಿ ಕೇಳ್ಬೇಕು ಮೊದ್ಲಿನ ತಾಯಂದ್ರ ಮಾತನಾ ಕೇಳ್ಬೇಕು ಮುತ್ತಿನ ರಥ ತಂದು ಮುತ್ತಿನ ರಥ ತಂದು ಮೂರ್ ಮುತ್ತು ಕೊಟ್ಟು ಕರ್ಕೊಂಡು ಹೋದ ಗಂಡನ ಹೆಸರು ಗಂಗಾಧರ ಅಂತ ಹೇಳಕ್ ನಂಗೆ ನಾಚಿಕೆ ಬರ್ತೇತಿವಾ ಗಂಡನ ಹೆಸರು ಹೇಳದಂಗ ಆಗಿರ್ಬೇಕು ನಾಚ್ಕೊಂಡಂಗ ಹೋಗಿರ್ಬೇಕ ವ್ಯಾಲ್ಯೂ ಸೂಳಸ್ಬೇಕು ಇದು ನಮ್ಮ ಹೆಣ್ಮಕ್ಳ ಸಂಸ್ಕೃತಿ ಯಾಕೆ ಹೆಣ್ಮಕ್ಳಿಗೆ ಜಾಸ್ತಿ ಒತ್ತೊತ್ ಹೇಳ್ತಾರಂತಂದ್ರೆ ಅವ್ರು ಗಟ್ಟಿದ್ರೆ ಇಡೀ ಸಂಸ್ಕೃತಿ ಗಟ್ಟಿರ್ತೈತಿ ಯಾಕನ್ನೋದು ನಮ್ಮ ಮುಂದೆ ಹೇಳ್ತೇನೆ ಅದನ್ನ ఎంత జందోడ్రీ మినిన రథతరు మత్ కొట్ కర్కొ గండన గంగాధర అంత నం ఆచకే బర్తైతి వా ఇదు ఆగి ఈ భా చందైతిత్ రీ ఈ హాడు కాచే లీగే బెంగళూరు దే ఈ హాడన్ మేలు కేసు హాక ఇది యవ టినింగ్ మినింగ్ టి టి బందతి టి టిశ్యా అంత బందీ నేత నన్న హారు బసవరాజ మినింగ్ టిశ్య నన్న గండన హెస్ బ ನೀವ್ ನಗತೀರಿ ನಾನು ನನಗೆ ಗೊತ್ತ ನನ್ನ ತ್ರಾಸ ಅದು ಇದು ಬಿಡುದು ನನ್ನ ಗಂಡನ ಹೆಸರ ಅಕ್ ಆಗಿದ್ಲು ಈಗಿತ್ತ ಕಾಫ ನಂದು ಜನ್ಮ ಸಾರ್ಥಕ ಆತ ಅಂತಂದ್ರೆ ನೋಡ್ರಿ ಒಳ್ಳೊಳ್ಳೆ ಸಂಸ್ಕಾರಗಳನ್ನ ನಾವು ಮರ್ಯಕತ್ತೇವಿ ಬರೀ ಹಾಸ್ಯ ಅಂದಗೊಳಕ ಬರೀ ಏನೇನೋ ಹೇಳಿ ನಗಿಸಿ ಬಿಡೋದು ಅದರ ಜೊತೆ ಜೊತೆಗೆ ನಾವು ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತ ವಿಚಾರ ಆಗ್ಬೇಕು ನಾವು ಎಲ್ಲೋ ಹೋದಲ್ಲಿ ಹೇಳ್ತಿರ್ತೇವಿ ಮಠಾದಿರತ ಏನು ಸ್ಕೂಲ್ಗಳು ಇರ್ತಾವಲ್ಲ ಸಾಧ್ಯ ಆದಷ್ಟು ನಿಮ್ಮ ಮಕ್ಕಳನ್ನ ಅಲ್ಲಿ ಸೇರಿಸ್ರಿ ಅಂತ ಯಾಕಂದ್ರೆ ಬೆಳಿಗ್ಗೆ ಯಾರಕ್ಕಂದ್ರೆ ವ್ಯವಸ್ಥೆವಿ ಒಂದಿಷ್ಟು ಮಂತ್ರಗಳನ್ನ ಹೇಳಿಸ್ತಾರ ಅವ್ರ ಜೀವನಕ್ಕೆ ಶಿಕ್ಷಣ ಇಲ್ಲ ಅಂದ್ರೂ ಅವ್ರ ಜೀವನಕ್ಕೆ ಬದಕಾಕೆ ಏನು ಬೇಕು ಅವೆಲ್ಲವನ್ನು ಎಲ್ ಕೆ ಜಿ ಯು ಕೆ ಜಿ ಪಾ ಕೆ ಜಿ ಮುಕ್ಕಾಲ್ ಕೆ ಜಿ ಬಂದಾವ್ ನಮ್ಮೂರಾಗ ಒಂದು ಮೂರು ವರ್ಷದ ಕೂಸನ್ನ ತೊಗೊಂಡೋಗಿ ಎಲ್ ಕೆ ಜಿಗೆ ಸೇರಿಸಿಬಿಟ್ಟಾರೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ಆಮೇಲೆ ಅಲ್ಲಿ ಆಯಾಗಳು ಭಾರಿ ಚಂದ ಇಂಗ್ಲೀಷ್ ಮಾತಾಡ್ತಾರೆ ಕೇಳ್ಬೇಕು ನೀವು ಅವ್ರ ಬಾಯಾಗ ಹೋಗಿ ಆ ಹುಡುಗನ ಸೇರ್ಸ್ಯಾರ ಈಗ ಆಯಾ ಬಂದಾಕಿನ ಮಧ್ಯಾಹ್ನ ಊಟದ ಟೈಮ್ ಅಲ್ಲ அந்தாழ ஆ ஏன் திடிக்க உப்பட பலிங் ஆக திண்ண தட அந்த கைல தின்னக்கு ಆ ದೇವರು ಚಂದ್ ನಮಗೆ ಹೊಡೆ ತುಂಬ ತಿನ್ಪಾ ಅಂತ ಐದು ಬೆರಳು ಇಟ್ಕೊಂಡು ಒಂದಿಷ್ಟು ಉದ್ದ ಕೈ ಕೊಟ್ಟನ ಇದನ್ನು ಬಿಟ್ಟು ಮತ್ತೆ ಚಮಚದಾಗ ತಿನ್ಬೇಕು ನಾವು ಅಂತ ಕರ್ಮಕ್ಕೆ ಬಂದೇವ್ರಿ ಮತ್ತೆ ಇವು ಯಾದಕ್ ಬೇಕು ಒಂದು ಸುಮ್ಮನೆ ಕಟ್ ಮಾಡಿ ಒಂದು ಚಮಚೆ ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕಿತ್ತು ಮಣಿಂಗ್ ತೋಡ್ಕೊಂಡಿದ್ದ ಜೆ ಸಿ ಬಿ ತೋಡ್ಕೊಂಡ ಇಡ್ಲಿ ಹಾ ಪುರಿ ಹಂಗ ತಿನ್ನಂಗ ತಿನ್ನಂಗ ಆಗ್ಬಿಡ್ತೈತಿ ಇಂಥ ಸಂಸ್ಕೃತಿ ಒಳಗೆ ಬೆಳೆದಂಥ ಹುಡುಗನ ಒಂದು ದೊಡ್ಡ ಜಾತ್ರೆ ಕರ್ಕೊಂಡ್ ಅದು ಐಸ್ ಕ್ರೀಮ್ ನೋಡಿ ಮಮ್ಮಿ ಮಮ್ಮಿ ಐಸ್ ಕ್ರೀಮ್ ಬೇಕು ಅಂತ ಅಯ್ಯ ಮಗು ಕೇಳಕ ಅಂತ ಐಸ್ ಕ್ರೀಮ್ ಕೊಡಿಸಳು ಇನ್ನೇನು ತಿನ್ಬೇಕು ಐಸ್ ಕ್ರೀಮ್ ಕೆಳಗೆ ಬಿತ್ತು ಈ ಹುಡುಗ ತಿ ತೊಗೊಂಡು ತಿನ್ನಾಕೋದಕ್ಕೆ ಮಮ್ಮಿ ನಾ ಬೇ ಬೇಣ್ಣ ಐಸ್ ಕ್ರೀಮ್ ಕೆಳಗಡೆ ಬಿದ್ದಿರ್ತಿ ಅದು ಆಗಿರ್ತಿ ಅದನ್ನ ತಿನ್ಬಾರ್ದು ಅರ್ಥ ಆಯ್ತಾ ಕೆಳಗೆ ಏನು ಬಿದ್ದರೂ ಗಲೀಜಾಗಿರ್ತಿ ನಾನು ನಿನಗೆ ಹೊಸ ಐಸ್ ಕ್ರೀಮ್ ಕೊಡಿಸ್ತೀನಿ ಆಯ್ತಾ ಅಂದ್ಲು ಅವಾಗ ಆ ಹುಡುಗ ಗೊತ್ತಾಯಿತು ಕೆಳಗೆ ಬಿದ್ದಿದ್ದು ಹೊಲಸಾಗಿರ್ತಾವ ಅಂತ ಹೇಳಿ ಐದು ನಿಮಿಷಕ್ಕೆ ಮುಂದೆ ಹೋಗಂತ್ ಪುಣ್ಯಾತ್ ಗಿತಿ ಗಂಡು ಎಡಿಯವ್ರ ರಪ್ಪ ಅಂತ ಬಿದ್ದ ಈ ರೀ ಅಂತ ಓದ್ಲು ಮಗ ಚಲ ಮಾಡ್ದ ನೋ ಮಮ್ಮಿ ನೋ ಪಪ್ಪ ಕೆಳಗಡೆ ಬಿದ್ದಿದ್ದಾರೆ ಅವ್ರ ಗಲೀಜಾಗಿದ್ದಾರೆ ಅವ್ರು ಬೇಡ ನಾ ಹೊಸ ಪಪ್ಪ ಕೊಡಿಸ್ತೀನಿ ಆಯ್ತಾ ಆಕೆ ಹಿಂಗ ಗಂಡನ ಮುಖ ನೋಡಿದ್ಲು ಎಲ್ ಕೆ ಜಿ ಎಲ್ ಕೆ ಜಿ ಆ ಹುಡುಗ ಆಡಿ ಬಿದ್ದು ಆಡ್ ಬಿದ್ದಗಳ ಬಿದ್ನೆ ಯಾ ಬಿದ್ನೆ ಅಂತ ಬರ್ತಿತ್ತು ಹ್ಮ್ ಬೆಳಿಗ್ಗೆ ಆರು ಗಂಟೆ ಅನ್ನೋದ್ರಾಗ ಅದನ್ ಎಬಿಸಿ ಅದು ಎತ್ತೋ ಇಲ್ಲೋ ಇವರೇ ಎದ್ದು ಒಂದು ನೈಟಿ ಹಾಕೊಂಡು ಹಿಂಗೆ ಮೋಣ ಹಿಂಗೆ ಹಿಂಗೆ ತುಟ್ಟಿಗೆ ಒಂದು ಇಟ್ಟು ಲಿಫ್ಟಿಗೆ ಹತ್ಕೊಂಡು ಬಸ್ಸಿನ ಇದ್ರಿಗೆ ಹಿಂಗೆ ನಿಂತು ಬಿಡೋದು ಹಿಂಗೆ ಬ್ಯಾಗ್ ಹಿಡ್ಕೊಂಡು ಆ ಮೂಲಿ ಮನೆ ಸಂಗೌನ್ ಮಗಳ ಕರ್ಕೊಂಡು ಹೋಗ್ ಲಘು ನಮ್ಮ ಮನೆಗೆ ಒಟ್ಟ ಬರಂಗಿಲ್ಲ ಅದೇ ಅದು ಯಾಕೆ ಹಂಗೆ ಬಂದವು ಸಂಪ್ರದಾಯಗಳ ತಾಯಿ ಅಂದ್ರೆ ಇಲ್ಲಿ ಬಹಳ ಜನ ಬಹಳ ಜನ ಕೂಡ್ರಿ ನನಗೆ ಬಹಳ ಖುಷಿ ಆಯ್ತು ಇವತ್ತು ಎಷ್ಟು ಜನ ಹೀರೋಯಿನ್ಗಳು ಊರ್ಲ್ ಹಾಕೊಂಡರೆ ನಾ ಸೀರಿಯಲ್ದವ್ರ ಪಾರ್ವ ಅಂತ ಸತ್ತ ನಾನು ನೋಡಕ ಬರ್ವಲ್ರಿ ಇವತ್ತು ಅಂತೇಳಿ ಯಾಕೆ ಹೇಳ್ತೇವೆ ಅಂತಂದ್ರೆ ನೋಡ್ರಿ ರಿಪೀಟ್ ಟೆಲಿಕಾಸ್ಟ್ ಐತಿ ನಮಗ್ ಅದು ರಾತ್ರಿ ಹನ್ನೆರಡು ಆದ್ರೂ ಒಟ್ಟ ನಿದ್ದಿಲ್ಲ ಯಾಕೆ ಹೇಳ್ರಿ ಅವುಗಳು ಹೊತ್ಕೊಂಡ್ ಹೊಂದಿರ್ತಾವ ಸುಮ್ನೆ ಪಾರ್ವ್ ರತಿ ಚಾ ಕೊಡಾಕತ ಸುಮ್ಮನೆ ರಾತ್ರಿ ಹನ್ನೆರಡುವರೆಗೆ ವರೆಗ ಚಾ ಕೊಡೋ ಸೀನು ಯಪ್ಪ ಇರಲಿ ನೋಡ್ರಿ ಯಾವುದನ್ನು ನೋಡಬಾರ್ದು ಅನ್ನೋಂಗಿಲ್ಲ ಮನೋರಂಜನೆಗೆ ಎಷ್ಟು ಬೇಕು ಎಲ್ಲ ನೋಡೋನು ಆದರೆ ನಮ್ಮ ಸಂಸ್ಕೃತಿ ನಮ್ಮ ಸಂಪ್ರದಾಯಗಳು ಮಾತ್ರ ನಾವೆಲ್ಲರೂ ಉಳಿಸೋನು ಒಂದ್ಸರಿ ಜೋರಾದ ಚಪ್ಪಾಳೆ ನಿಮ್ಮಿಂದ ಬರಲಿ ಸ್ನೇಹಿತರೆ ಯಾಕಂತಂದ್ರೆ ನೀವು ಕಲಾವಿದರಿಗೆ ಏನು ಕೊಡ್ತೀರೋ ನನಗೆ ಗೊತ್ತಿಲ್ಲ ಜೋರಾದ ಚಪ್ಪಾಳೆ ಆಶೀರ್ವಾದ ಮಾತ್ರ ಕೊಡ್ರಿ ನಾವು ಚಲೋ ಮಾತಾಡ್ರಿ ಚಪ್ಪಾಳೆ ಕೊಡ್ರಿ ಚಲೋ ಅಂದ್ರೆ ಜೋರಾಗೆ ಚಪ್ಪಾಳೆ ಹೊಡಿರಿಪ್ಪ ಬೇರೆ ಏನು ಬೇಡ ಸಾಡಲು ಬಿಟ್ಟಿನಂದ್ರೆ ಇಲ್ಲಿಂದ ಇಳಿದು ಕಷ್ಟ ಆಕತ್ತ ನಾವು ಭಾಳ ತ್ರಾಸಾಕ್ರಿ ಯಾಕೆ ನಾನು ಹೇಳ್ತಾನಂದ್ರೆ ನಮ್ಮ ಹೆಣ್ಮಕ್ಳಿಗೆ ಇಂಗ್ಲೀಷ್ ಮಾತಾಡೋ ಚಟ ರೀ ಅದು ನಮ್ಮ ಊರಾಗೆ ಮಾತಾಡಿದಂಥದ್ದು ಒಂದು ಅನುಭವ ಹೇಳಿಬಿಡ್ತೇನೆ ನಿಮಗೆ ನಾ ಇಲ್ಲಿ ಧಾರವಾಡ ರಂಗಾಯಣದಾಗ ಡ್ರಾಮಾ ಆಗಿ ವರ್ಕ್ ಮಾಡ್ತೇನೆ ರೀ ನಾನು ನನ್ನ ಆಫೀಸ್ನಾಗೆ ಕುಂತೀನಿ ನಾಲ್ಕು ಮಂದಿ ಮುದಕ್ಯಾರ ನಮ್ಮ ಆಫೀಸ್ ನೋಡಕ್ಕೆ ಬಂದುಬಿಟ್ರೆ ಆ ಅಮ್ಮಗಳಿಗೆ ಚೆಂದಮಗೆ ಕನ್ನಡ ಬರ್ತೈತಿ ಆದ್ರೆ ಇಂಗ್ಲೀಷ್ ಮಾತಾಡ್ಬೇಕನ್ನೋ ಹುಚ್ಚು ಅವ್ರದ್ದು ಬಂದಾಕೆ ನಾವು ಒಬ್ಬ ಹಿಂಗೆ ಒಳಗೆ ಬಂದಾಕಿನ ಹ್ಞೂ ಹ್ಞೂ ಯಪ್ಪ ಬಸ ಅಣ್ಣ ಇಲ್ಲೇ ಅನನಿ ಆ ಪಿಸ್ರಾಗಿ ಇರೋದು ಅನ್ಲಕ್ಕಿ ನನಗೆ ಎದಿನ ದಸಕ್ಕಂತ ಏನು ಬೇ ಅನ್ಯ ಅದೇ ಅಪ್ಪ ಆಫೀಸರ್ ಆಫೀಸರ್ ಅನ್ಬೇಕು ಇಕ್ಕಿದ್ ನಡಕಿನ ಹಾಲ ಬಿದ್ದ ಬಿಟ್ಟತಿ ಅಲ್ಲಿ ಉಸಿರು ಹೊಂಟ ಬಿಟ್ಟತಿ ಆಫೀಸರ್ ಆಫೀಸರ್ ಹಾಕತ್ ಅದು ಯವ್ವಾ ಒಟ್ಟ ಮಾತಾಡಕೋ ಬೇಡ ಇಲ್ಲೇ ಇರುದು ಅಂತ ಅಟ್ಟ ಕೇಳುವ ನಿನ್ನ ಆಕಿದ ಬಿಡು ಬಾಜುಕ ಕುಂತ ಮುದಿ ಹ ಚಂದ ಐತಿ ಅಪ್ಪ ಇದು ನಿನ್ನ ಆಫೀಸನ್ಯಾಗ ಸಿ ಇಲ್ಲ ಅನ್ಲಿಕೆ ಏ ಇದೇನು ಬೇ ಇಸಿ ಅದೇ ಅದಯ್ಯಪ್ಪ ತಣ್ಣಗ ಬಂದು ಗಲ್ಲಕ್ಕ ಬಿಡಿತ ಹಾ ಎ ಸಿ ಅನ್ಬಕ ಇತ್ತಕಿ ಈಕಿ ಬಯಕ್ಸಿಕ್ ಇ ಸಿ ಆಗ್ಬಿಟ್ಟ ಕರ್ಮ ಈಕಿನೂ ತಡ್ಕೊನಿ ಹಿಂಗಾದ್ರ ಹೊಂದಂಗಿಲ್ಲ ನಡ್ರಿ ನೀವು ಮೊದ್ಲು ಬಸ್ ಹತ್ತಿರ ಅಂತ ಬಡ ಬಡ ಹೋಗಿ ನಮ್ಮ ಮೂರು ಬಸ್ ಹಚ್ಚೀನಿ ಅವ್ರ ಮುಂದ್ ಕುಂಡಸಿನಿ ನಾ ಹಿಂದ್ ಕುಂತೀನಿ ಮುದುಕಿ ಅಯ್ಯ ಇವತ್ತು ಹೋಗಿದ್ವಲ್ ಬಸ್ ಅಪ್ಪಂದು ದೊಡ್ಡ ಡಿಸೆಂಟ್ರಿ ಹಾಲ್ ಐತ್ವ ಫುಲ್ ಡಿಸೆಂಟ್ರಿ ಮುಂದ್ ಕುಂತ ಕಾಲೇಜ್ ಹುಡುಗಿ ಯಾಕೆ ಬೇಮ ಯಾಕ ಇರ್ಲಿಲ್ಲ ನನ್ ಬರ್ರಿ ಡಿಸೆಂಟ್ರಿ ಅನ್ವಿ ಹೆಂಗ ಅಲ್ ಭಿ ಭಾರಿ ಶಾಂತ ಇರ್ತದಲ್ಲ ಡಿಸೆಂಟ್ ಹಾಲದು ಈಗ ಕೈಯಾ ಡೀಸೆಂಟ್ರಿ ಆಯ್ತು ಬಿಟ್ಟದು ಆಯ್ತು ಹೋಲ್ ಬಿಡ್ರಿ ಅತಕ್ ಸುಮ್ನೆ ಯಾಕೆ ಇದೆಲ್ಲ ಇವೆಲ್ಲಾ ತಡ್ಕೋಬೋದ್ರಿ ಅದ್ರ ಲಾಸ್ಟ್ನೇಕ ಹೋಗ್ಬೇಕು ಮುದಿಕ್ ಅಂದ್ಲು ತೆಲಿನ ಕೆಟ್ಟ ಬಸ್ಸ ಹೇಳದ್ ನಾನು ಅಕ್ಕಿ ಅಯ್ಯ ನಮ್ದು ಎಲ್ಲಾ ಬಿಡ್ರಿ ನಮ್ಮ ಜೊತೆ ಜೊತಿ ಮುಲಿಮನಿ ಸಂಘವ್ ಇದ್ಲಲ್ ಸಂಘವ್ ಹಕ್ಕಿ ಮಣ್ಣು ಇಡೀ ಗ್ರಾಮ ಪಂಚಾಯತಿಗೆ ಎಲೆಕ್ಷನ್ಗೆ ನಿಂತು ಆ ರೀಶ್ ಬಂದು ಇಡೀ ಗ್ರಾಮ ಪಂಚಾಯತಿಗೆ ಪ್ರೆಗ್ನೆಂಟಾಗ ಹೇಳ ಗೊತ್ತ ಇಡೀ ಬಸ್ನ ಮಂದೆಲ್ಲ ಹೆಂಗ ಸಕಡಾಪ ಹೊಳಿ ಏನ ಅದ ರೀ ಮ್ಯಾಲ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಹಾ ಪ್ರೆಸಿಡೆಂಟ್ ಅನ್ಬಕಿತ್ತು ಈಕಿ ಕೈಯಾಸಿಕ್ ಪ್ರೆಗ್ನೆಂಟ್ ಆದ್ಲ ನಮ್ಮ ನಾನ್ ಯಾವ ಪುಣ್ಯಕ್ಕಿಗ್ ಇದ್ದಿದ್ರೆ ಇದ್ದಿದ್ರ ಮನಿಗೋಗಿಂದು ಕೊಡ್ಲಿ ಕುಡ್ಗೋರು ಹರಡ್ ಬಿಡ್ತಿದ್ದು ಅದಕ್ಕೆ ಮಾತಾಡೋ ಮುಂದೆ ಸ್ವಲ್ಪ ಹಿಂದ ಮುಂದೆ ಯೋಚನೆ ಮಾಡಿ ನಮ್ಗೆ ಯಾವ್ದು ಬಹಳ ಚಂದ ಅನಸ್ತೈತಿ ನಾವ್ ಅದನ್ನ ಮಾತಾಡ್ಬೇಕು ಇಲ್ಲ ಅಂತಂದ್ರೆ ಅಂತಂದ್ರೆ ನಮ್ಮ ಮಹಂತೇಶ್ ಆಗಳ ಮಿಮಿಕ್ರಿ ಮಾಡಿ ಹೋದ್ರೆ ಕೇಳಿದ್ರಬೇಕು ನೀವು ನಾಯಿ ಬೇಕು ಒದರೆ ಆಡ್ದಂಗೆ ಒದ್ರ ಆಡಿದಿರಿಲ್ರಿ ಹಂಗೆ ಆಕತ್ತೆ ನಮ್ಮದು ಮಾತು ನಾ ಏನು ಮಾತಾಡತ್ತನಂತ ಅವ್ರಿಗೆ ಅರ್ಥ ಆಗಂಗಿಲ್ಲ ಅವ್ರು ಏನು ಮಾತಾಡತ್ತಾರಂತ ನಮ್ಗೆ ಅರ್ಥ ಆಗಂಗಿಲ್ಲ ಒಬ್ರದೊಬ್ಬರು ಮಾತು ಅರ್ಥ ಆಗ್ಬೇಕಂದ್ರೆ ಮೊದಲು ಪದಗಳ ಬಳಿಕೆ ಚೆನ್ನಾಗಿರ್ಬೇಕು ಪದಗಳ ಬಳಿಕೆ ಚೆನ್ನಾಗಿ ಒಂದು ಒಳ್ಳೆ ವೇದಿಕೆ ಕಾರ್ಯಕ್ರಮ ಚೆನ್ನಾಗ್ ಆಗ್ಬೇಕಂದ್ರೆ ಇಂಥ ಒಂದು ವೇದಿಕೆ ಅದ್ಭುತವಾಗಿ ಸೃಷ್ಟಿ ಆಗ್ಬೇಕು ಈ ವೇದಿಕೆಯನ್ನು ಸೃಷ್ಟಿ ಮಾಡಿದಂಥ ನಮ್ಮ ಎಲ್ಲ ಪದಾಧಿಕಾರಿಗಳಿಗೆ ಅಧ್ಯಕ್ಷರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ಬರಲಿ ನಿಮ್ಮಿಂದ ಯಾಕಂದ್ರೆ ಇಂಥ ಒಂದು ವೇದಿಕೆ ಮಾಡಿ ಕಲಾವಿದರನ್ನ ಕರೆಸಿ ಪೂಜಾರನ್ನು ಕರೆಸಿ ಹಿತವಚನ ಕೊಡಿಸಿ ಕಾರ್ಯಕ್ರಮ ಮಾಡೋದು ಎಲ್ಲ ಮಾಡಬಹುದು ಮುಂದ್ ಕುಂತಿರಿ ನಿಮ್ಮನ್ನ ಹಿಡಿದು ಬಹಳ ಕಷ್ಟ ಐತಿ ಎಲ್ಲಿ ಒಂಬತ್ತುವರೆಗೆ ಊಟ ಅಂದಿದ್ರೆ ಇನ್ನೂ ಚಲನ ಆಗಿಲ್ಲ ಇಲ್ಲಿ ಏನೋ ನಡೆದಿರ್ತೈತಿ ಅಲ್ಲಿ ಊಟದ ಕಡೆ ಲಕ್ಷ ಸಾರಿಗೆ ಒಂದಿಟ್ಟು ಉಪ್ಪು ಹೆಚ್ಚಿಗೆ ಹಾಕ್ಯಾರ ನೋಡ ಇವರು ಅಲ್ಲೇ ಹೋಗಿರ್ತಾವ್ ನಿಮ್ಮ ಮೂಗು ಹಂಗಾಗಿ ಏನು ಜಾಸ್ತಿ ಸಮಯ ತಗೋಂಗಿಲ್ಲ ಇನ್ನೊಂದು ನಾಲ್ಕೂವರಿಂದ ಐದ ತಾಸನಾಗ ನಾನು ಕಾರ್ಯಕ್ರಮನ ಮುಗಿಸ್ತೇನೆ ಭಾಳ ಏನು ಟೈಮ್ ತೊಗೊಳಂಗಿಲ್ಲ ಎಲ್ರೂ ಎಚ್ಚರಿದಿರಿ ಬಲೋ ಭಾರತ್ ಮತ ಆ ಹಾ ಇಲ್ಲದ ನಾನು ಜೋ ವೆರಿ ಗುಡ್ ಎಚ್ಚರಿದಿರಿ ಇಲ್ಲ ಅಂತ ಕೇಳಿದೆ ರೀ ನಮ್ಗೆ ವೇದಿಕೆ ಒಳಗೆ ನಾವು ಒಂದೊಮ್ಮೆ ಬಾಯಿ ತಪ್ಪಿ ಏನೋ ಮಾತಾಡ್ಬಿಟ್ಟಿರ್ತೀವ್ರಿ ಆದ್ರೆ ನಾವು ಒಳ್ಳೇದಾಗ ಮಾತಾಡಿರ್ತೇವಿ ತಿಳ್ಕೊಳ್ಳೋರು ತಪ್ಪು ತಿಳ್ಕೊಂಡಿರ್ತಾರೆ ಹೆಂಗ ಅನ್ನೋದನ್ನು ಒಂದು ಸತ್ಯ ಹೇಳ್ತಾನೆ ಆದಂತ ಘಟನೆ ಅದು ನಾ ಮಣ್ಣು ವೇದ ಒಂದು ಹಳ್ಳಿಯಾಗ ವೇದಿಕೆ ಮೇಲೆ ನಿಂತ್ಕೊಂಡೆ ನೋಡ್ರಿ ಈ ಊರಿಗೆ ಏನು ಸ್ವಸ್ಥರು ಬಂದಿರಲ್ಲ ನೀವೆಲ್ರೂ ಈ ಊರಿಗೆ ಮಕ್ಕಳಿದ್ದಂಗೆ ನೀವು ನಿಮ್ಮ ಅವುಗಳನ್ನ ಹೆಂಗೆ ನೋಡ್ಕೊತಿರಲ್ಲ ಹಂಗೆ ನಿಮ್ಮ ಅತ್ತಿನೂ ಸ್ವಂತ ತಾಯಿ ನೋಡ್ಕೊಂಡಂಗ ನೋಡ್ಕೋಬೇಕು ನಿಮ್ಮ ತಾಯಿನ ಎಲ್ಲಿಟ್ಟು ಇಟ್ಟು ನೋಡ್ಕೊತಿರಿ ಸ್ವಂತ ತಾಯಿನ ಹೆಂಗೆ ನೋಡ್ಕೊತಿರಲ್ಲ ಹಂಗೆ ಅತ್ತಿನೂ ನೋಡ್ಕೋಬೇಕು ಅಂತ ಹೇಳಿ ಬಂದಿದ್ದೆ ಊರನ್ ಜನ ಎಲ್ಲ ಚಪ್ಪಾಳೆ ಹೊಡೆದಿದ್ರಿ ಭಾರಿ ಚಂದ ಹೇಳಿದ್ರಿ ನೀವು ಅಂತ ನಾನು ಫುಲ್ ಖುಷಿಲಿ ಹಂಗ ರೆಡ್ಡಿ ಇಲ್ಬಿಡಂತ ಹಿಂಗೆ ಬಂದೆ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡಾಗಿ ಹೇಳಿದ್ ನೀ ಪಟ್ನ ಫೋನ್ ಬಂದು ಪೊಲೀಸ್ ಸ್ಟೇಷನಿಂದ ಅನಾರ ಸ್ವಲ್ಪ ಸ್ಟೇಷನ್ಗೆ ಬರ್ರಿ ಅಂತ ಏ ಟೇಷನ್ ಯಾಕೆ ಒಪ್ಪ ಇಷ್ಟೊತ್ತಿನ ಅಂತ ಹೋದೆ ಹೋಗಿ ಹೋಗ ಅಂತಲೇ ಹೇಳ್ಬೇಕು ನಿಂತಾಗೆ ಹಾ ಇವರೇ ನೋಡ್ರಿ ಅಣ್ಣಾರ ಇವರೇ ನೋಡ್ರಿ ಪೊಲೀಸ್ರ ಮುಂದೆ ಹಿಂಗೆ ಅಂದ್ರೆ ಎದಿ ಉಳಿತಿತ್ತೆ ದಸಕ ಅಂತ ನಂದು ಯಾ ಯಾಕೆ ಸಾಹೇಬ್ರನ್ನಿ ಆಕಿ ಅನ್ನಾರ ನೀವು ನಿನ್ನೆ ನಮ್ಮ ಊರಿಗೆ ಬಂದಾಗ ಏನು ಹೇಳಿರಿ ಯಾಕೆ ಏನು ಹೇಳೀನಿ ನಿಮ್ಮ ಅತ್ತಿನೂ ಸ್ವಂತ ನಿಮ್ಮ ಅವು ನೋಡ್ಕೊಂಡಂಗೆ ನೋಡ್ಕೊ ಅಂತ ಹೇಳಿದ್ರಿ ಇಲ್ಲ ಹ್ಞೂ ಹೌದವ್ವ ಹೇಳಿದ್ನಿ ಅದಕ್ಕೆ ನಮ್ಮ ಸತ್ತು ಹತ್ತು ವರ್ಷ ಆಗಿತ್ತು ನಮ್ಮ ಯಾಕೆ ಬದುಕ್ಬೇಕು ರೀ ಅದಕ್ಕೆ ಇನ್ನೂ ಸಾಯಿ ಹೊಡೆದ್ ಇಬ್ಬರು ಒಂದ ಫೋಟೋದಾಗ ಒಂದ ಪ್ರೇಮ್ನಾಗ ಇಟ್ಟು ಪೂಜೆ ಮಾಡಾಕತ್ತ ಬರ್ರಿ ಹೇಳಿದ್ದು ಚಂದ ನೋಡ್ಕೊಂತ ಅಂತ ಈಗ ಸೀದ ಫೋಟೋಕ ನೋಡ್ಕೊಂಡ್ರ ಹಿಂಗಾಗಿ ನಮ್ಮ ಮಾತುಗಳನ್ನ ದಯವಿಟ್ಟು ಆತರ ತೀರ ತಗೋಬೇಡ್ರಿ ಯಾಕಂದ್ರ ಮತ್ ಪೊಲೀಸ್ ಸ್ಟೇಷನ್ಕ್ ಈ ಟೈಮ್ನಾಗ ಅಡ್ಡಾಡೋ ಸರಿ ಅನ್ಸಂಗಿಲ್ಲ ಹಂಗಾಗಿ ಮಾತು ಸುಲಭದಲ್ಲಿ ಇರ್ಲಿ ಹಾಸ್ಯ ಎಲ್ಲದರಲ್ಲಿ ಇರ್ಲಿ ಯಾಕಂದ್ರ ನಗತಿರ್ಬೇಕು ನಗುವು ಕೂಡ ಒಂದು ಔಷಧಿ ನಿಮಗೆ ನಮ್ಮ ಮಾತು ಇಷ್ಟ ಆಗಿದ್ರೆ ಒಂದ್ಸರಿ ಜೋರಾದ ಚಪ್ಪಾಳೆಯ ಆಶೀರ್ವಾದಗಳನ್ನು ನೀಡ್ಬೇಕಂತ ಹೇಳ್ತಾ ಅತ್ತಿ ಸ್ವಸ್ತಿಯ ಭಾಳ ಜನ ಬಂದಿರಿ ಏನ್ರಿವ ಇಲ್ಲವ ಸೊಸಿ ಮಾತು ಎಲ್ಲಿ ಕೇಳೋದಂತ ಅತ್ತಿಗಳು ಅಟ್ಟ ಬಂದ್ರಿ ಏನು ಇಲ್ಲಲ್ಲ ಭಾಳ ಜನ ಇದ್ರಿ ನಮ್ಮ ಊರ ಧರ್ಮಸ್ಥಳ ಸಂಘ ಐತಿ ಸರ್ ಲಿಂಗ ಸರ್ ನಮ್ಮ ಊರ ಧರ್ಮಸ್ಥಳ ಸಂಘ ಐತ್ರಿ ಭಾಳ ಜೋರ ಕಾರ್ಯಕ್ರಮಗಳು ಮಾಡ್ತಿರ್ತಾರ ವರ್ಷಕ್ಕೊಮ್ಮೆ ಟೂರ್ ವ್ಯವಸ್ಥೆ ಮಾಡ್ತಾರೀ ಅವ್ರು ಮೊನ್ನೆ ಟೂರ್ ವ್ಯವಸ್ಥೆ ಮಾಡಿದ್ರು ಇರಾರ ಇಪ್ಪತ್ತೈದು ಜನ ಎರಡು ಬಸ್ ತರ್ಚಾರ ನಾಂದೇ ಯಾಕ್ರಿ ಏನಿ ನಮ್ನ ಹುಚ್ಚಿರು ಮಾಡಿ ನೀ ಅಂದ್ರೆ ಏ ಯಾಕ್ರಿ ನಾವು ಕರ್ಕೊಂಡು ಹೊಂಟಿದ್ದ ಅತ್ತಿ ಸೊಸ್ತಾರನ ಹೊಳ್ಳಿ ಬರ್ಬೇಕಾದ್ರೆ ಅವ್ರು ಬರೋದಿರ್ಲಿ ಬಸ್ಸು ವಾಪಸ್ ಬರಂಗಿಲ್ಲ ಮಗನ ಹಂಗಾಗಿ ಅತ್ತರ್ಗೆ ಸಪ್ರೇಟ್ ಬಸ್ ಸ್ವಸ್ತಾರಿಗೆ ಸಪ್ರೇಟ್ ಬಸ್ ಅಂದ್ಬಿಟ್ರು ಆತ್ ಬಿಡು ಚಲೋ ಆತು ಅತ್ತಾರೆ ಅವ್ರ ಬಸ್ ಹತ್ತಿರು ಸ್ವಸ್ತಾರೆಲ್ಲ ಅವ್ರ ಬಸ್ ಹತ್ತಿರು ಹೊಣ್ತು ಅತ್ತರ ಬಸ್ನಾಗ ಹಾಡ್ಗಳು ಚಲೋ ವಿಟ್ಟಲ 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 ಹರಿ ಓ ವಿಟ್ಟಲ ಆ ಕಡೆ ನುಡಿದರೆ ಮೂತ್ತಿನ ಹಾರದಂತಿ ಇದು ಅತ್ತರ ಬಸ್ನಾಗ ಈ ಕಡೆ ಚಲೋ ಸ್ವಸ್ತಾರ್ ಬಸ್ ಅರಿ ರೀಕ್ಷಾ ಅಡಿಜೆ ಅಕ್ಮರಿ ಮರಿ ಅಡಿಜೆ ಇವ್ರದ್ ಈಗಿನ ಟ್ರೆಂಡು ಹಿಂಗ ಹಾನ್ ಹೊಂಟು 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 ಮುಂದೆ ಹೋಗಿ ದೊಡ್ಡ ಒಂದು ಹುಣಕಲ್ ಕಿರಿ ಅಂತ ಕೆರೆಯಾಗ ಅತ್ತರ ಬಸ್ ಪೂರ್ತಿ ರಪಕ್ಕ ಅಂತ ಬಿದ್ಬಿಡ್ತ ಈ ಸುದ್ದಿ ಸ್ವಸ್ತಾರ ಬಸ್ ಪ್ರೀತಿಯ ಬರ್ಯಂತ ಯಾ ಬರಿವಾ ಅಡಿಜಿ ಎಲ್ಲ ಸ್ವಸ್ತಾರ ಫುಲ್ ಬಿಟ್ರ ಪಾಪ ಒಬ್ಬಕ್ಕೆ ಮೂಲಾಕೊಂಡ್ ಗೊಳೋ ಅಂತಿದ್ಲಕಿ ಇವ್ರ ಎಲ್ಲಾರ್ಗಿ ಶಾಕ್ ಹೋದಾರನ ಏನ್ಲೇ ನಿಮ್ಮ ಅತ್ತೆ ಸತ್ತಿದ ಕಳೆಕತ್ತೀಯಾ ನಿಮ್ ಮತ್ತಿ ನೀನ್ ಅಷ್ಟ್ ಚಂದ್ ನೋಡ್ಕೋತಿದ್ಲಾ ಅಂದ್ರಿ ಇವ್ರು ಅಕಿ ಅವಾಗ ನಿಮ್ಮ ನಾನು ನಮ್ಮ ಅತ್ತೆಗೆ ಬಡ್ಕೊಂಡಿ ಪ್ರವಾಸಕ್ ಬಾ ಬಾ ಅಂತೇಳಿ ಮನ್ಯಾಗ ಉಳಿತದ್ರಿ ಹಣ ಎತ್ಲಿ ಬಂದಿದ್ರಿ ಇಲ್ಲಿ ಸಾಯ್ತಿರ್ಲಿಲ್ಲ ನನ್ನ ಸಾಕಟ್ಟೆ ನನಗ್ರಿ ನನಗೆ ಎದಿನ ದಸ ಸುದ್ದಿ ಕೇಳಿ ಅಪ್ಪ ಬಹಳ ಅನಾಹುತ ಐತಿದು ಅಂತ ಹೇಳ್ಕಾರ ಮನೆ ಏನಾಗೈತ್ರಿ ಬಾಜುಮನಿ ನಮ್ಮ ಊರ ನಡ್ದಂತ ನಮ್ಮ ಊರ ಗುಡಿ ಭಾಳ ಚಂದ ಐತ್ರಿ ಹಂಗ ಸುತ್ತ ಹೊಡಿತಿರ್ತ ಸುಮ್ಮನೆ ಕುಂತ ಅವ್ರು ಬಹಳ ಚಂದ ಮಾತಾಡ್ತಿರ್ತಾರೆ ಮೂರ್ ದಿನದ ಹಿಂದೆ ಇಬ್ರು ಹೊಸ್ತಾರ್ಮಾ ಇಬ್ರು ಹೊಸತಾಗೆ ಬಂದಾರಿ ಒಂದ ಊರನ್ನಾರ ಬರಂತಲಿ ಅಯ್ಯ ವಿಮಲ ಏನ್ ನಿಮ್ ಮತ್ತೆ ಬಹಳ ಅವಾಜ್ ಕೇಳಾಕತ್ತಿತ್ತಲ್ಲ ಅಯ್ಯ ನಮ್ಮ ಮತ್ತಿದ ಹಂಗ ಇದ್ ಬಿಡಾದ್ರದ ಅದ್ರ ಹೆಣ ಎತ್ಲಿ ಯಾವಾಗ ಸಾಯ್ತಿ ದೇವ್ರ ಎಂತ ಅವ್ಕೋ ಸಾವ್ ಇದಕ್ಕೆ ತರವಲ್ತ ನೋಡಿದ್ ದುರ್ಗವ್ ನುಂಗ್ಲಿ ಹಂಗ ತಿಂದು ತಿಂದು ಕ್ವಾನ್ ಉಬ್ಬಿದಂಗ ಉಬ್ಬಾಕತೈತಿ ಯಾರ ದಿನ ಹಿಂಗ ಬೈದಾಡ್ರಿ ಮೂರನೇ ದಿನಕ್ಕೆ ಇಕ್ಕಿ ಏ ನಾವ್ ವಿಮ್ಲಾ ಯವ್ವ ನೀ ನಮ್ಮ ಅತ್ತೆ ಬಗ್ಗೆ ನಮ್ಮ ನಮ್ಮತ್ತಿ ದೇವ್ರ ಇದ್ದಂಗೆ ಒಮ್ಮಿಗೆಲೆ ಪ್ಲೇಟ್ ಚೆಂದ ಇಕ್ಕಿಗ ಶಾಕಾಗಿ ಅಲ್ಲಲ್ಲಿ ಮನೆಯರ ಕ್ವಾನ್ ಬೆಳ್ದಂಗೆ ಬೆಳ್ದಾಳು ಅಂತಿದ್ದಿ ಇವತ್ತೇನು ದೇವ್ರು ಸತ್ತವ್ರ ಬಗ್ಗೆ ಹಂಗೆಲ್ಲ ತಪ್ಪು ತಪ್ಪು ಮಾತಾಡಬಾರ್ದು ನಮ್ಮತ್ತಿಗೆ ದೇವ್ರಂತಕ್ಕ ಹೋಗ್ಯಾಳ ಅದಕ್ಕೆ ಅಕ್ಕಿ ದೇವ್ರು ಅಂದ್ಲು ಹಾ ದೇವ್ರಂತಕ್ಕೆ ಹೋದ್ಲು ಹೆಂಗ್ ಹೋದ್ಲು ಅಯ್ಯ ನಮ್ಮ ಮನಿ ಹಿತ್ಲಿಲ್ಲನಾ ಹಿತ್ಲಾಗ ಒಂದು ದೊಡ್ಡ ಬಾಮಿ ಇತ್ತು ಆ ಬಾವಿಯಾಗ ಕಾಲು ಜಾರಿ ಬಿದ್ದು ಸತ್ಲು ಅಯ್ಯೋ ಅದ್ರಿ ಹೆಣ್ಲಿ ನೋಡ್ ನಮ್ಮ ಹಿತ್ಲಾಗು ನಮ್ಮ ಅತ್ತಿನ ಉದಾಳ ಒಮ್ಮಿ ಬೀಳವಾಳ್ ಅಯ್ಯ ಅವ್ರ ಹಂಗ ಬೀಳಂಗಿಲ್ಲ ಸ್ವಲ್ಪ ನಂಬುದು ಪ್ರಯತ್ನ ಇರ್ಬೇಕು ಪ್ರಯತ್ನ ಇದ್ದಲ್ಲಿ ಫಲವಿದೆ ಅದ್ ಯಾ ನಮನಿ ಪ್ರಯತ್ನ ಮಾಡಿರ್ಬೇಕು ಸ್ನೇಹಿತರೆ ಯಾಕೆ ಇವನ್ನೆಲ್ಲ ಅಂತಂದ್ರೆ ಹಾಸ್ಯ ಸಿಗುದ ಅಲ್ಲಿ ಇಲ್ಲಿ ಬಾಳ ಜನ ಇದೀರಿ ಗುರುಗಳ ಮುಂದೆ ನಾವು ಹಾಸ್ಯಕ್ಕಾಗಿ ಹೇಳಿದ್ರು ಒಂದಿಷ್ಟು ವಿಷಯಗಳನ್ನ ಒಂದಿಷ್ಟು ನಗನಗತಾ ಇರೋನು ಅನ್ನೋ ಕಾರಣಕ್ಕೆ ಹೇಳ್ತೀನಿ ಇಲ್ಲಿ ಮದುವೆ ಎಷ್ಟು ಅಕ್ಷರ ಐತ್ರಿ ಮೂರೈತೆ ಐತೆ ಮದುವೆ ಆದವ್ರು ಯಾರು ಮೂರು ನಾಲ್ಕು ಅಂತ ಹೇಳಂಗಿಲ್ಲ ಸುಮ್ಮನೆ ಕುಂತಿರ್ತಾರೆ ಯಾವ ಮೂರು ಯಾಕಂದ್ರೆ ಅವಕ್ ಬಾವ್ಯಾಗ ಬಿದ್ದು ಗೊತ್ತಿರೋದಿಲ್ಲಲ್ಲ ಒಮ್ಮೆ ವಿಷ ನುಂಗಿದವ್ರು ಹೊಳ್ಳೆ ಅದ್ರ ಬಗ್ಗೆ ಮಾತಾಡಂಗಿಲ್ಲ ಯಾವ ನುಂಗಿರಂಗಿಲ್ಲ ಅವ ಮೂರು ನಾಲ್ಕು ಅಂತ ಇರ್ತಾವ್ರಿ ಮದುವೆ ಮೂರು ಅಕ್ಷರ ಐತ್ ನೋಡ್ರಿ ಮ ದು ವೇ ಅಂದರೆ ಮರೆಯಲಾಗದ ದುರ್ಘಟನೆ ನಡೆದ ವೇದಿಕೆ ಅಂತ ಮದುವೆ ಅಂದ್ರೆ ಏನ್ರಿ ಮರೆಯಲಾಗದ ದುರ್ಘಟನೆ ನಡೆದ ವೇದಿಕೆ ಅದ್ರಾಗ ನಮಗೆ ಯಾರು ಸಿಗ್ತಾರ ಹೆಂಡ್ತಿ ಮದ್ವೆ ದಿನ ನೋಡ್ಬೇಕು ನೀವು ನಾವು ಯಾರ್ಯಾರಿಗೆ ರೊಕ್ಕ ಕೊಡೋದು ನಿಜ ಹೇಳ್ಬೇಕಂದ್ರೆ ಮದುವೆ ಒಳಗೆ ಗಣಮಗ ನೆನೆಸ್ಬೇಕಾಗಿರೋದು ಇಬ್ಬರನ್ನ ಒಂದು ವಿಡಿಯೋಗ್ರಾಫರು ಒಂದು ಫೋಟೋಗ್ರಾಫರ್ ಅವರೇ ಇಬ್ಬರ ಸರ್ ಸ್ವಲ್ಪ ನಗರಿ ಸ್ವಲ್ಪ ನಗರ್ರಿ ಪಾಪ ಅದ್ರದ್ದು ಹತ್ತಿ ಉರಿತಿರ್ತತಿ ಅಂತ ಆದರೂ ಹಿಂಗೆ ಪರಿಸ್ಥಿತಿ ನಮ್ಮ ಗಣ ಮಕ್ಕಳದ್ ಮದ್ವ್ಯಾಗ ನೋಡ್ಬೇಕ್ರಿ ಮೂರು ದಿನದ ಹಿಂದಿಕ್ಕೆ ಅವ್ರ ಅವನ ಜೊತೆ ಜಗಳ ಜಗಳಿರ್ತಾಳ ಅಯ್ಯ ನಂದ್ ಮದ್ವಾತಂದ್ರ ನಿಮ್ಮ ಮನೆಗೆ ನಾ ಬರ್ದ ನಿಮ್ಮ ಮನೆಯಾಗ ಯಾರು ಇರ್ತಾರ ನಾವ್ ಹಕ್ಕ ನೀವು ಅಂದಿರ್ತಾಳಿಕ ಯಾರು ಮದ್ವೆ ಅನು ಮದುವೆ ಆಗಿದ್ದ ಚಲೋ ದುಃಖ ಯ ನಾನು ನಿಮ್ಮನ್ನ ಹಂಗ ಬಿಟ್ಟು ಹೋಗ್ಲೇ ಯವ ಮಣ್ಣರ ನಮ್ ಎಮ್ಮಿ ಎಮ್ಮಿ ಕರ ಇಳ್ದೈತೆ ಅವ್ನಿ ಹೆಂಗ್ ಬಿಟ್ಟು ಅಂದ್ರೆ ಗಂಡನ ಮನಿಗೂ ಎಮ್ಮಿ ಕರ ಎಮ್ಮಿ ಕೂಡ ತೊಗೊಂಡೋಗ್ಕಾಳ ಹೆಂಗಿಕ್ಕಿ ಈಕಿದು ಬಿಡ್ರಿ ಅಂದ್ರೆ ನಮ್ಗೆ ಮಾವ ಆಗವ್ರು ಅವ್ರ ಭಾರಿ ಚಂದ ಸುಖ್ ಸುಮ್ನ ಅವ್ರ ಅಳತಾರೋ ನಗತಾರೋ ಒಂದು ಅರ್ಥ ಆಗಂಗಿಲ್ಲ ನೋಡ್ತಿರ್ಬೇಕು ನೀವು ಅಳ್ಯನಂತ ಅಳಿ ಅಳಿದೇವ್ರ ನಾ ನನ್ನ ಮಗಳನ್ನ ಹೂ ಸಾಕಿದಂಗ ಸಾಕೇನಪ್ಪ ಹೂ ಸಾಕಿದಂಗ ಮತ್ತೆ ನಮ್ಮ ನಮ್ನ ಹಂದಿ ಸಾಕಿದಂಗೆ ಸಾಕಿರ್ತಾರ ಹೂ ಅವ್ರ ಹೊಟ್ಟ ನಾವೇನು ಹೂ ಅಲ್ಲ ಬರೀ ಗುಲಾಬಿ ಯಾಕೆ ನಾವು ದಾಸವಾಳಗಾಕಲ್ಯ ಹೂ ಎಲ್ಲರಂಗೂ ಸಾಕಿರ್ತಾರ ಆದ್ರೆ ಹೊಂದಾಣಿಕೆ ಜೀವನ ಇರಬೇಕು ಅಕ್ಕಿಗೆ ಇಂಗ್ಲೀಷ್ನಾಗ ಹೆಂಡ್ತಿಗೆ ಇಂಗ್ಲೀಷ್ನಾಗ ಏನಂತಾರೆ ಪೈಪ ವೈಪ ವೈಪ್ ಸ್ಪೆಲಿಂಗ್ ಹೇಳ್ರಿ ಯಾರಾದ್ರೂ ನೋಡುನು ಡಲ್ಯೂ ಐ ಎಫ್ ಇ ಡಬ್ಲ್ಯೂ ಐ ಎಫ್ ಇಟ್ ಮೀನ್ಸ್ ವಿತೌಟ್ ಇನ್ಫಾರ್ಮೇಶನ್ ಫೈಟ್ ಎವ್ರಿ ಟೈಮ್ ಅಂತ ಯಾಕೆ ಹೊಡೆದಾಡಕತ್ತ ಮಾಹಿತಿನ ಕೊಡಂಗಿಲ್ಲರಿ ಅಲ್ಲಿ ಬಸು ಜಯಂತಿ ಮಾಡಕತ್ತಾರ ನೋಡ್ ಹೋಗ್ ಹೋಗಂತೀರಿ ಹೊಸ ಸುಡಿದಾರ ತಂದ್ಕೊಟ್ರಿ ಅಣ್ಣ ಒಂದ್ ಗಂಗಾಳ ನೆಗ್ಸ ಬಿಟ್ಲ ನಮ್ಮ ಏ ಬಾಜುಮನಿ ಹುಡುಗನ್ ಬರ್ತೇ ಐತ್ ಹೋಗ್ ಹ್ಮ್ ಹೋಗಂತೀರಿ ಹೊಸ ಸೀರೆ ತಂದು ಕೊಟ್ಟ್ರಿ ಅಣ್ಣ ಹ್ಮ್ ಅನ್ನೋದು ಒಂದ್ ಗಂಗಾಳ ನೆಗಿಸೋದು ಒಂದ್ ಡಬ್ರಿ ನೆಗಸೋದು ಇನ್ನೊಂದು ಗಣಮಕ್ಳು ವಿಜ್ಞಾನಿಗಳಿಗೆ ಒಂದು ಪತ್ರ ಬರಿಬೇಕಾಗೈತಿ ಅನುಭಾಂಬುದು ಆಮೇಲೆ ಕಂಡಿಡವಿ ಅಂತರ ಈಗ ಒಟ್ಟ ನೆಗ್ದಿರೋ ಬಾಂಡೆ ಕಂಡು ಇಡ್ರಿ ಅಂತ ಹೇಳಿ ಅಷ್ಟ್ರ ಮಟ್ಟಿಗೆ ನೆಗ್ಸಾಕತ್ತಾರೀ ಇರ್ಲಿ ಸ್ನೇಹಿತರೆ ಹಾಸ್ಯ ಎಲ್ಲ ಕಡೆ ಇರ್ತೈತಿ ಕಂಡ್ಕೊಳ್ಳುವಂತಹ ಜೀವನ ನಮ್ದು ಅಂತ ಹೇಳ್ತಾ ನನ್ನ ಮಾತು ತಮಗೂ ಇಷ್ಟ ಆಗಿದ್ರೆ ಒಂದ್ಸರಿ ಜೋರಾದ ಚಪ್ಪಾಳಿ ಆಶೀರ್ವಾದಗಳನ್ನು ಮಾಡಬೇಕು